ಹೇಳುವವನು ದೊಡ್ಡ ಹುಚ್ಚನಿರಬೇಕು. ದ್ರೋಣ ಎಂಬುವವನು ಬ್ರಾಹ್ಮಣ ತಾನೆ. ಅವನು ನನಗೆ ಹೇಗೆ ಗೆಳೆಯನಾಗಲು ಸಾಧ್ಯ?
ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಕನ್ನಡ ಜ್ಞಾನ ಆತ್ಮೀಯವಾದ ಸ್ವಾಗತ. ಪ್ರಿಯ ಮಿತ್ರರೇ, ಇಂದು ನಾವು ಕನ್ನಡದ ಆದಿಕವಿ ಪಂಪ ವಿರಚಿತ ವಿಕ್ರಮಾರ್ಜುನ ವಿಜಯಂ ಎಂಬ ಮಹಾಕಾವ್ಯದಲ್ಲಿ ಬರುವ ಕೆಮ್ಮನೆ ಮೀಸೆ ಒತ್ತೆನೆ ಎಂಬ ಪದ್ಯಭಾಗದ animation ನಾಟಕ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿಯವರೆಗೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ನೇರವಾಗಿ ನಾಟಕ ನಿಮ್ಮ ಮುಂದೆ.
ದ್ರೋಣಾಚಾರ್ಯರಿಗೆ ಬಡತನ ಬಂದ ಕೂಡಲೇ ಸಹಾಯವನ್ನು ಯಾಚಿಸುವ ಉದ್ದೇಶದಿಂದ ತನ್ನ ಮಗನಾದ ಅಶ್ವತ್ಥಾಮನನ್ನು ಜೊತೆ ಕರೆದುಕೊಂಡು ವಿವಿಧ ನಾಡು ನಾಡುಗಳನ್ನು ತೊಳಲಿ ಅಂದರೆ ಅಲೆದು ಪರಶುರಾಮನ ಹತ್ತಿರ ಬಂದನು. ಆಗ ಪರಶುರಾಮನು ಸಾದಾ ನಾರುಬಟ್ಟೆಯನ್ನುಟ್ಟು ತಲೆಮೇಲೆ ಋಷಿಮುನಿಗಳಂತೆ ಜಡೆಯನ್ನು ಬಿಟ್ಟು ತಪೋವನಕ್ಕೆ ಹೋಗುತ್ತಿದ್ದನು. ಆದರೆ ದ್ರೋಣಾಚಾರ್ಯರು ತನ್ನಲ್ಲಿಗೆ ಸಂಪತ್ತಿನ ಸಹಾಯ ಕೇಳುವುದಕ್ಕಾಗಿ ಬಂದಿರುವುದನ್ನು ಅರಿತು ಅವರಿಗೆ ಅರ್ಘ್ಯಕ್ಕಾಗಿ ಅಂದರೆ ಕೈಕಾಲು ತೊಳೆಯಲು ಜಲ ಕೊಡಲು ಬಂಗಾರದ ಪಾತ್ರೆ ಇರಲಿಲ್ಲ. ಆದ್ದರಿಂದ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟು ಪರಶುರಾಮನು ಸತ್ಕರಿಸಿದನು. ಆಗ ದ್ರೋಣನು ತನ್ನ ಪರಿಸ್ಥಿತಿ ತಿಳಿಸಿ ಸಹಾಯ ಯಾಚಿಸಿದಾಗ ಪರಶುರಾಮನು,
ನನ್ನ ಸಂಪತ್ತೆಲ್ಲವನ್ನೂ ಯಾರು ಯಾರು ಕೇಳುತ್ತಾರೆಯೋ ಅವರಿಗೆ ಕೊಟ್ಟು ಬಿಟ್ಟಿದ್ದೇನೆ. ಅಲ್ಲದೆ ಭೂಮಿಯನ್ನೂ ಸಹ ಗುರುಗಳಿಗೆ ಕೊಟ್ಟು ಬಿಟ್ಟಿದ್ದೇನೆ. ಈಗ ನಿನಗೆ ಕೊಡಬೇಕೆಂದರೆ ನನ್ನ ಕೈಯಲ್ಲಿ ಒಂದು ಅಡಕೆಯೂ ಸಹ ಉಳಿದಿಲ್ಲ. ನಿನ್ನಂತಹ ವೇದಶಾಸ್ತ್ರಬಲ್ಲ ಮಹಾಜ್ಞಾನಿ ಬ್ರಾಹ್ಮಣನನ್ನು ಹೇಗೆ ಸಂತಸಪಡಿಸಲಿ ತಿಳಿಯದಾಗಿದೆ. ಇನ್ನು ನನ್ನ ಹತ್ತಿರ ಇದೊಂದು ಬಿಲ್ಲಿದೆ ಮತ್ತು ಈ ಶ್ರೇಷ್ಠವಾದ ಶರಾವಳಿಗಳಿವೆ. ಇದರ ಹೊರತು ಬೇರಾವ ಸಂಪತ್ತು ನನ್ನಲ್ಲಿಲ್ಲ. ಆದ್ದರಿಂದ ಇವುಗಳಲ್ಲಿ ನಾನು ನಿನಗೆ ಯಾವುದನ್ನು ಕೊಡಲಿ ಹೇಳು?
ವಿದ್ಯಾ ಸಂಪತ್ತೇ ನಿಜವಾದ ಶ್ರೇಷ್ಠ ಸಂಪತ್ತು. ಆದ್ದರಿಂದ ಶ್ರೇಷ್ಠವಾದ ಅಸ್ತ್ರವಿದ್ಯೆಯನ್ನೇ ಕೊಡಿ.
ಹಾಗಾದರೆ ನಿನಗೆ ವರುಣ, ವಾಯವ್ಯ, ಆಗ್ನೇಯ ಮತ್ತು ಇಂದ್ರಾಸ್ತ್ರಗಳನ್ನು ಧಾರೆ ಎರೆಯುತ್ತೇನೆ, ತೆಗೆದುಕೊಳ್ಳು
ಎಂದು ದಿವ್ಯಾಸ್ತ್ರಗಳನ್ನು ಕೊಟ್ಟಾಗ ದ್ರೋಣನು ಪರಶುರಾಮರಿಂದ ಬೀಳ್ಕೊಂಡು ಚಿಕ್ಕವನಿದ್ದಾಗ ತನ್ನ ಸಹಪಾಠಿಯಾಗಿದ್ದ ದ್ರುಪದನನ್ನು ನೆನಪಿಸಿಕೊಂಡನು. ದ್ರೋಣ ಮತ್ತು ದ್ರುಪದರಿಬ್ಬರು ಅಧ್ಯಯನ ಮಾಡುವಾಗ ಸಹಪಾಠಿಗಳಾಗಿದ್ದರು. ಆಗ ದ್ರುಪದನು ತಾನು ದೊರೆಯಾದಾಗ ತನ್ನ ಬಳಿಗೆ ಬಂದರೆ ಸಹಾಯ ಮಾಡುವುದಾಗಿ ದ್ರೋಣನಿಗೆ ಹೇಳಿದ್ದನು. ಮುಂದೆ ಸ್ವಲ್ಪ ಸಮಯ ಕಳೆದ ಮೇಲೆ ದ್ರೋಣನಿಗೆ ಬಡತನ ಬಂದಿತು. ಇದೇ ಸಮಯದಲ್ಲಿ ದ್ರುಪದನು ಛತ್ರಾವತಿಯ ರಾಜನಾಗಿದ್ದನು. ದ್ರುಪದನು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಆಡಿದ್ದ ಮಾತುಗಳನ್ನು ದ್ರೋಣನು ನೆನಪಿಸಿಕೊಂಡು ಆತನಲ್ಲಿ ಸಹಾಯ ಕೇಳಲು ಛತ್ರಾವತಿ ನಗರಕ್ಕೆ ಬಂದನು.
ಅಯ್ಯ, ಯಾರ್ ತಾವು? ಅರಸರ ಅಪ್ಪಣೆ ಇಲ್ಲದೆ ಯಾರಿಗೂ ಒಳಗೆ ಪ್ರವೇಶವಿಲ್ಲ.
ಅಯ್ಯ, ನಾನು ನಿಮ್ಮ ಅರಸನ ಒಡನಾಡಿ ಗೆಳೆಯ ದ್ರೋಣನೆಂದು ನನ್ನ ಹೆಸರು. ನಿಮ್ಮ ಅರಸನಿಗೆ ಹೋಗಿ ನಾನು ಬಂದಿರುವ ವಿಷಯ ತಿಳಿಸು.
ಮಹಾರಾಜರಿಗೆ ಜಯವಾಗಲಿ. ನಿಮ್ಮ ಒಡನಾಡಿದ ಗೆಳೆಯನಾದ ದ್ರೋಣ ಎಂಬ ಬ್ರಾಹ್ಮಣ ಬಂದಿದ್ದಾರೆ ಮಹಾರಾಜ
ಎಂದು ದ್ವಾರಪಾಲಕನು ಹೇಳಿದಾಗ ದ್ರುಪದನಿಗೆ ರಾಜ್ಯದ ಅಧಿಕಾರದ ಅಮಲು ತಲೆಗೇರಿದ್ದರಿಂದ ಅಹಂಕಾರ ತುಂಬಿ ಒಳ್ಳೆತನವಿಲ್ಲದೆ,
ನನ್ನ ಸ್ನೇಹಿತ ಎಂದು ನಿನಗೆ ಹೇಳುವವನು ದೊಡ್ಡ ಹುಚ್ಚನಿರಬೇಕು. ದ್ರೋಣ ಎಂಬುವನು ಬ್ರಾಹ್ಮಣ ತಾನೆ? ಅವನು ನನಗೆ ಹೇಗೆ ಗೆಳೆಯನಾಗಲು ಸಾಧ್ಯ? ಏ, ಅವನಾರು ನನಗೆ ಗೊತ್ತಿಲ್ಲ. ಅಂತವನನ್ನು ಹೊರದಬ್ಬಿ ಕಳುಹಿಸು.
ಮಹನೀಯರೇ, ನೀವಾರೆಂದು ರಾಜರಿಗೆ ಗೊತ್ತಿಲ್ಲವಂತೆ. ನೀವೊಬ್ಬರು ಹುಚ್ಚರಿರಬೇಕಂತೆ. ಆದ್ದರಿಂದ ನಿಮ್ಮನ್ನು ಇಲ್ಲಿಂದ ಹೊರದಬ್ಬಲು ಆದೇಶಿಸಿದ್ದಾರೆ.
ಹೀಗೆಂದರೆ ನಿಮ್ಮ ಮಹಾರಾಜರು, ನಾನೇ ಅವರಲ್ಲಿಗೆ ಹೋಗ್ತೇನೆ.
ಅಯ್ಯೋ, ಒಳಗ್ ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ, ಬೇಡಿ.
ಎಂದು ದ್ವಾರಪಾಲಕ ತಡೆದರೂ ದ್ರೋಣಾಚಾರ್ಯರು ಒತ್ತಾಯಪೂರ್ವಕವಾಗಿ ಒಳಗೆ ಬಂದು,
ಏನನ್ನ ನಾನು ನೀನು ಕೂಡಿ ಅಧ್ಯಯನ ಮಾಡಿದೀವಿ ಅಂತ ನಿನಗೆ ಗೊತ್ತಿಲ್ವೇ?
ನೀನು ಯಾರೆಂದು ನನಗೆ ಗೊತ್ತಿಲ್ಲ. ನನ್ನನ್ನು ನೀನು ಎಲ್ಲಿ ನೋಡಿದ್ದೀಯೋ ಏನೋ. ಮಹಾರಾಜನಿಗೂ ಬ್ರಾಹ್ಮಣನಿಗೂ ಹೇಗೆ ಗೆಳೆತನವಾಗಲು ಸಾಧ್ಯ? ಇಷ್ಟು ನಾಚಿಕೆ ಬಿಟ್ಟ ಮನುಷ್ಯರು ಇರುತ್ತಾರೆಯೇ?
ಎಂದು ದ್ರುಪದನು ರಾಜಸಭೆಯಲ್ಲಿ ದ್ರೋಣಾಚಾರ್ಯರಿಗೆ ಅತಿಯಾದ ಅಪಮಾನ ಮಾಡಿದನು. ಅಲ್ಲದೆ ಈ ಬ್ರಾಹ್ಮಣನನ್ನು ಈ ಸಭೆಯಿಂದ ಹೊರಗೆ ದೂಡಿರಿ ಎಂದು ಹೇಳಿದನು. ಆಗ ದ್ರೋಣನು,
ಮಾತನಾಡುವಾಗ ತಡವರಿಸುವುದು, ಮುಖದಲ್ಲಿ ವಕ್ರಚೇಷ್ಟೆ ತೋರಿಸುವುದು, ಮರ್ಯಾದೆಗೆ ಸೂಕ್ತ ಸ್ಥಾನ ನೀಡದಿರುವುದು, ಕೊಟ್ಟ ಮಾತನ್ನು ಮರೆಯುವುದು, ಇವೆಲ್ಲವೂ ಸುರಪಾನ ಅಂದರೆ ಮದ್ಯಪಾನ ಮಾಡಿದವರ ಲಕ್ಷಣಗಳು. ಮನುಷ್ಯನಿಗೆ ಸಂಪತ್ತು ಅತಿಯಾಗಿ ಬಂದಾಗ ಹೀಗೆಲ್ಲ ಮಾಡುತ್ತಾನೆ. ಆದ್ದರಿಂದ ಸಂಪತ್ತು ಇಂತಹ ಮದ್ಯದ ಜೊತೆಗೆ ಹುಟ್ಟಿತು ಎಂಬುದನ್ನು ನಾನೀಗ ಸಂದೇಹವಿಲ್ಲದೆ ಅರಿತೆನು.
ಎಂದು ದ್ರೋಣಾಚಾರ್ಯರು ಕೋಪದಿಂದ ಹೇಳುತ್ತಾ,
ಹೇ ನೀಚ, ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠಟ ಎನ್ನುವ ಹಾಗೆ ನಿನ್ನ ಯೋಗ್ಯತೆ ಇದೆ. ನಿನ್ನ ಜೊತೆಗೆ ಓದಿದ್ದೇನೆ ಎಂಬ ಒಂದೇ ಕಾರಣದಿಂದ ನಾನು ನಿನ್ನನ್ನು ಕೊಲ್ಲಲಾರೆ. ಆದರೆ ಈ ರಾಜಸಭೆಯ ಮಧ್ಯದಲ್ಲಿ ನನ್ನನ್ನು ಅಪಮಾನಿಸಿದ ನಿನ್ನನ್ನು ನೀನೇ ಗಾಬರಿಗೊಳ್ಳುವಂತೆ ಅನಾಯಾಸವಾಗಿ ನನ್ನ ಶಿಷ್ಯರಿಂದ ಕಟ್ಟಿ ಬಂಧಿಸದೆ ಬಿಟ್ಟರೆ ನಾನು ಮೀಸೆ ಹೊತ್ತಿರುವುದೇ ವ್ಯರ್ಥವಲ್ಲವೇ?
ಎಂದು ದ್ರೋಣನು ಪ್ರತಿಜ್ಞೆ ಮಾಡಿದನು.
ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿವರೆಗೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.